ಹಲೋ ಸ್ನೇಹಿತರೆ, ಈ ಒಂದು ಬ್ಲಾಗ್ನ ನೀವು ಆಗಸ್ಟ್ 9ನೇ ತಾರೀಕಿಗೆ ನೋಡಾಕತ್ತೀರಿ. ಹೌದು, ಆಗಸ್ಟ್ 9ನೇ ತಾರೀಕು ನನ್ನ ಸಣ್ಣ ತಮ್ಮ ಉದಯನ ಹುಟ್ಟುಹಬ್ಬ. ಸೊ ನನ್ನೆಲ್ಲ ಸ್ನೇಹಿತರು ಅವನಿಗೆ ಪ್ರೀತಿಯಿಂದ ಆಶೀರ್ವಾದ ಮಾಡಿರಿ. ಅವನ ಜೀವನದಲ್ಲಿ ಸುಖ, ಸಮೃದ್ಧಿ, ಸಂಪತ್ತು, ಆಯಸ್ಸು ಎಲ್ಲವೂ ಅವನಿಗೆ ದೊರಕಲಿ. ಆ ರೀತಿಯಲ್ಲಿ ಆಶೀರ್ವಾದ ಮಾಡಿರಿ ಎಲ್ಲ ನನ್ನ ಸ್ನೇಹಿತರು ಅಂತ ಕೇಳ್ಕೊಳ್ತೀನಿ. ನಾನು ಕೂಡ ಈ ಒಂದು ಬ್ಲಾಗ್ ಮುಖಾಂತರ ನನ್ನ ತಮ್ಮನಿಗೆ ವಿಶ್ ಮಾಡ್ತಾ ಇದ್ದೀನಿ ನೋಡ್ರಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಉದಯ. Many more happy returns of the day. ನೀನು ಅಂದ್ಕೊಂಡಂಥ ಎಲ್ಲ ಕನಸುಗಳು ಆದಷ್ಟು ಬೇಗನೆ ನೆರವೇರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ. ಹಾಗೆ ನನ್ನ ಆಶೀರ್ವಾದ ಕೂಡ ನಿನಗೈತಿ, ಯಾವಾಗಲೂ ಖುಷಿಯಿಂದ ಇರು. ಹಾಗೆ ಸ್ನೇಹಿತರೆ, ಇನ್ನೂ ವಿಶೇಷ ಏನಪ್ಪ ಅಂತಂದ್ರೆ ಅವನ ಹುಟ್ಟುಹಬ್ಬದ ದಿವಸನ ನೂಲು ಹುಣ್ಣಿಮೆ ಕೂಡ ಐತಿ, ರಕ್ಷಾಬಂಧನ. ಸೊ ನನ್ನ ತಮ್ಮಂದಿರಿಗೆ ಹಾಗೆ ಎಲ್ಲ ಸಹೋದರರಿಗೆ, ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಕೂಡ ರಕ್ಷಾಬಂಧನದ ಶುಭಾಶಯಗಳನ್ನ ಕೂಡ ತಿಳಿಸ್ತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ.
ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ. ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಈಗ ಜಳಕ ಮಾಡಿ ಬಂದೆ ನಾನು. ಇನ್ನು ನಂತರ ನಾನು ಕೂಡ ಸ್ಟಾರ್ಟ್ ಮಾಡ್ಬೇಕು ಅಡುಗೆನ. ಒಲೆ ಪೂಜೆಯಿಂದ ಹಿಡಿದು ಸ್ಟಾರ್ಟ್ ಆಗ್ತೈತಿ ಇವತ್ತ. ವಿಶೇಷವಾದ ಅಡಿಗೆ ಹಬ್ಬ, ನೈವೇದ್ಯಕ್ಕೆಲ್ಲ ಮಾಡ್ಕೊಳ್ಬೇಕು. ಮಗಳದೆಲ್ಲ ಪೂಜಾ ಕಡೆ ಜವಾಬ್ದಾರಿ. ಸೊ ಆಕಿ ಪೂಜಾದೆಲ್ಲ ಮಾಡ್ಕೊಂಡ್ರೆ ಅಡುಗೆದ ನೈವೇದ್ಯದ ನಾ ಮಾಡ್ಕೊಳ್ತೀನಿ. ಸೊ ಬರ್ರಿ, ಇವತ್ತಿನ ದಿನ ಹೆಂಗೆ ಕಳೀತದಂತ ನೋಡೋಣಂತ. ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ.
Welcome back ಸ್ನೇಹಿತರೆ. ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನ ಶೇರ್ ಮಾಡಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ಲಾಗ್ನ ಕಂಟಿನ್ಯೂ ತೊಗೋತೇನೆ ನೋಡ್ರಿ. ಬೆಳಗ್ಗೆ 4 ಗಂಟೆ, 4 ಗಂಟೆಗೆಲ್ಲ ಅಲಾರಾಮ್ ಹಾಕಿದ್ದೆ. 4 ಗಂಟೆಗೆನ ಎದ್ವಿ. ನಮ್ಮ ತನು ಪುಟಾಣಿ ನೋಡ್ರಿ ಇಲ್ಲೇ ಮಲ್ಕೊಂಡಿದ್ಲು. ಇನ್ನಕ್ಕಿನ ಒಳಗೆ ಕಾಕರ ಹತ್ರ ಕಳಿಸ್ತೀನಿ, ಹಾಗೆ ಕಾವೇರಿಗೆ ಕೂಡ ಎಬ್ಬಿಸ್ತೀನಿ. ಯಾಕಂದ್ರೆ ಇವತ್ತು ಹಬ್ಬ ಅಲ್ರಿ, ಸೊ ಎಲ್ಲ ತಯಾರಿ ಆಗಬೇಕು, ಪೂಜೆ ಆಗಬೇಕು, ನೈವೇದ್ಯ ಆಗಬೇಕು, ಮತ್ತು ಕಾವೇರಿಗೆ ರಜೆ ಇಲ್ಲ, ಆಕಿ ಡ್ಯೂಟಿಗೆ ಹೋಗಬೇಕು, ಹೀಗಾಗಿ. ಸೊ ನೋಡ್ರಿ, ಎದ್ಲ ಕಾವೇರಿನೂ. ಎದ್ದಾದ ನಂತರ ಎಲ್ಲ ಹಾಸಿಗೆ ಎಲ್ಲ ಮಾಡಿಸಿ ಈಗ ಕಸ ತೆಗ್ದಾಕತ್ತಾಳ ನೋಡ್ರಿ ಒಳಗಡೆದ್ದೆಲ್ಲ. ರಾತ್ರಿನ ಜಗಲಿ ಎಲ್ಲ ಅಂದ್ರೆ ಇನ್ನೊಂದು ಸರಿ ಎಲ್ಲ ಸ್ವಚ್ಛ ಮಾಡಿ ಇಟ್ಟಿದ್ಲು. ಅಂದ್ರೆ ದೇವರೆಲ್ಲ ಏನು ರೆಗ್ಯುಲರ್ ದೇವ್ರು ಏನು ಇರ್ತಾವಲ್ರಿ ಅವನ್ನೆಲ್ಲ ತೆಗೆದು ಮತ್ತು ಕುಡಿಸ್ಬೇಕಲ್ರಿ ಲಕ್ಷ್ಮಿನ. ಅದಕ್ಕೆ ಮೊದಲೇ ಜಗಲಿ ಸಣ್ಣದೈತಿ ದೇವ್ರ ಮನೆ, ಅದಕ್ಕೋಸ್ಕರ ಎಲ್ಲನೂ ಖಾಲಿ ಮಾಡಿ ನೀಟಾಗಿ ಎಲ್ಲ ವಾಶ್ ಮಾಡಿ ದೇವ್ರ ವಸ್ತುಗಳ್ನು ಎಲ್ಲ ಬೆಳಕ್ಕೊಂಡು ಎಲ್ಲ ನೀಟಾಗಿ ಇಟ್ಕೊಂಡಿದ್ಲು ರಾತ್ರಿನ. ಈಗೇನೈತಿ ಕಸ ತೆಗಿಯಕತ್ತಾಳಕಿ. ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟೀವಿ. ಫಸ್ಟ್ ಆಕಿನ ಹೋಗ್ತಾಳೆ ಜಳಕಕ್ಕೆ, ಯಾಕಂದ್ರೆ ಆಕಿ ಪೂಜೆದು ಮುಗಿಸಿ ಡ್ಯೂಟಿಗೆ ಹೋಗ್ಬೇಕಲ್ರಿ. ಹೀಗಾಗಿ ಆಕಿ ಸ್ನಾನ ಆದ ತಕ್ಷಣ ಅಂದ್ರೆ ನಾನು ಮಾಡ್ಕೊಳ್ತೀನಿ. ಸೊ ಇಷ್ಟ್ರೊಳಗೆ ಅಂದ್ರೆ ನೋಡ್ರಿ 4:35 ಆಗೇ ಬಿಡ್ತು. ಎದ್ದು ಒಂಚೂರು ಎಲ್ಲ ಫ್ರೆಶ್ ಅಪ್ ಆಗಿ ಮಾಡಿ ಅಂದ್ರೆ ಇಷ್ಟೊತ್ತಾಗೇ ಬಿಡ್ತು ನೋಡ್ರಿ. ಅಂದಾಗೆ ನಮ್ಮ ತನುನ ಕಾಕರ ಹತ್ರ ಹಾಕಿನ್ರಿ. ಇನ್ನೂ ಟೈಮ್ ರಗಡ್ ಐತಲ್ರಿ, ಮಲಗಲಿ ಅಂಥೇಳಿ. ಆಮೇಲೆ ಬಿಸಿ ಆರಾಮಾಗಿ ಜಳಕ ಹಾಕ್ಸಕ್ಕೆ ಬರ್ತೈತಿ ಆಕಿಗೆ, ಇಲ್ಲಾಂದ್ರೆ ಅವ್ರ ಮನೆಗಾದರೂ ಹೋಗ್ತಾಳೆ ಅಂಥೇಳಿ ಕಾಕರ ಜೊತೆಗೆ. ಹೀಗಾಗಿ ಒಳಗನ ಮಲಗಿಸಿ ನೋಡ್ರಿ ಆಕಿಗೆ. ಹೇಳ್ದಾಗೆ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟೀವಿ. ಕಾಯಿಲನ್ನ ಹಾಕ್ಬಿಟ್ಟಿರ್ತೀವಿ ಇಬ್ಬರೆಲ್ಲ ಅಂತ ಹೇಳ್ಬಿಟ್ಟು. ಗೀಜರ್ ತಂಗಿ ನನಗೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಕೊಟ್ಟಾಳು ಗ್ಯಾಸ್ ಗೀಜರ್, ಬಟ್ ಇನ್ನೂವರೆಗೆ ಅದನ್ನು ಓಪನಿಂಗ ಮಾಡಿಲ್ಲ ಗ್ಯಾಸ್ ಗೀಜರನ್ನು. ಯಾವಾಗ ಆನ್ ಮಾಡೋದಕ್ಕೈತೋ ಗೊತ್ತಿಲ್ಲ ಸ್ನೇಹಿತರೆ. ಈಗ ಮಾತ್ರ ಕಾಯಿಲ್ ಮುಖಾಂತರ ನಾನು ನೀರು ಕಾಯಿಸ್ಕೊಳ್ತೀವಿ.
ಸೊ ಕಸ ಎಲ್ಲ ತೆಗೆದಾದ ನಂತರ ನೋಡ್ರಿ, ಕಲ್ಲು ಒರ್ಸಕತ್ತಾಳ ಕಾವೇರಿ. 4:30 ನಿಮ್ಗೆ ಟೈಮ್ ಅಂತೂ ತೋರಿಸಿದೆ ನಾನು. ಹೊರಗಡೆ ಇಷ್ಟು ಕತ್ಲಿತ್ತಂದ್ರೆ, ಯಾಕವ್ವ ಮೇನ್ ಡೋರ್ ಯಾಕೆ ತೆಗೆದು ಇಷ್ಟು ಬೇಗ ಅಂತ ಹೇಳ್ತಾ ಇದ್ದೆ ನಾನು ಕಾವೇರಿಗೆ. ಭಯ ಅಲ್ರಿ, 4:30 ಆಗೈತಿ. ನೋಡ್ತಾ ಇರ್ಬೋದು ನೀವು ಯಾವ ಪರಿ ಐತಂತ ಹೇಳಿ. ನಾವು ಅಷ್ಟೇ ಎದ್ದೀವಿ, ಎಲ್ಲರೂ ಸಂಪ್ ನಿದ್ದೆ ಹೊಡ್ಯಾಕತ್ತಾರು. ಈ ಟೈಮಿಗಂತೂ ಜೋರು ನಿದ್ದೆ ಇರ್ತೈತಿ ಎಲ್ಲಾರ್ದು. ನೋಡ್ತಾ ಇದ್ರಲ್ಲ ಎಷ್ಟು ಬಿಕೋ ಅನ್ಸಾಕತೈತೆ ಅಂತ ಹೇಳಿ. ಸೌಂಡೂ ಹಂಗೆ ಐತ್ರಿ. ಭಾಳ ಅಂದ್ರೆ ಭಾಳ ಭಯ ಅನ್ಸಕತ್ತಿತ್ತು. 4:30 ಅಂದ್ರೆ ಏನು ಅಂತ ಪರಿ ಕತ್ಲು ಅಂತಲ್ಲ, ಬಟ್ ಈ ಕಡೆ ಏನದಾವಲ್ರಿ ಸ್ವಲ್ಪ ಮನೆ ನಮ್ಮ ಮನೆ ಕಡೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಭಯ ಅನ್ನಿಸ್ತೈತಿ. ಮತ್ತು ರಾತ್ರಿನೇ ಎಲ್ಲ ಕ್ಲೀನ್ ಮಾಡೇ ಮಲಗಿದ್ಲು. ಒಲೆ ತೊಳೆದು ಎಲ್ಲ ಪಾತ್ರೆ ತೊಳೆದು ಎಲ್ಲ ಕ್ಲೀನ್ ಮಾಡೇ ಮಲಗಿದ್ಲು. ನಾನು ಒಂಚೂರು ನೆಕ್ಸ್ಟದ್ದು ತಯಾರಿ ಇತ್ತು, ಅದನ್ನೂ ಎಲ್ಲ ಮಾಡಿಟ್ಟಿದ್ದೆ. ಅಂದ್ರೆ ಮಾರ್ಕೆಟಿಗೆ ಹೋಗಿ ಬಂದಿದ್ಲು ಕಾವೇರಿ ಡ್ಯೂಟಿಯಿಂದ ಅಂತ ಆಕೆಗೆ ಕಳಿಸಿದ್ದೆ. ಕಾಕ ಮತ್ತು ಆಕಿ ಕೂಡಿ ಮಾರ್ಕೆಟ್ ಮಾಡ್ಕೊಂಡು ಬಂದಿದ್ರು. ಹಣ್ಣು ಹೂವು ಎಲ್ಲ ಪೂಜೆ ವಸ್ತುಗಳನ್ನೆಲ್ಲ ತೊಗೊಂಡು ಬಂದಿದ್ರು, ಒಂದಿಷ್ಟು ತರಕಾರಿ ತೊಗೊಂಡು ಬಂದಿದ್ರು. ನಾನು ಅವನ್ನೆಲ್ಲ ನೀಟಾಗಿ ಹೊಂದಿಸಿಟ್ಟೆ, ನೀಟಾಗಿ ಜೋಡಿಸಿಟ್ಟೆ. ಆಮ್ಯಾಗ ಇದೆಲ್ಲ ಬೆಳಗ್ಗೆ ಈಸಿ ಆಯ್ತು ಅಂತ ಹೇಳಿ. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅಂದ್ರೆ ಅಕ್ಕಿ ಜಳಕ ಆಗಿ ಬಂದಾದ ನಂತರ ನಾನು ಜಳಕಕ್ಕೆ ಹೋದೆ. ಜಳಕ ಮಾಡ್ಕೊಂಡು ಬಂದನ ನಾನು ಒಲೆ ಪೂಜೆ ಮಾಡಿಕೊಂಡೆ. ಒಲೆ ಪೂಜೆ ಮಾಡಿಕೊಂಡು ಫಸ್ಟಿಗೆ ನನ್ನ ಜೀರಿಗೆ ನೀರು ಇಟ್ಟೀನಿ, ಹಾಗೆ ಈ ಕಡೆ ಚಹಾ ಇಟ್ಟೀನಿ. ನಡಕ್ಕೆ ಒಂದು ಸ್ವಲ್ಪ ದಿವಸ ಜೀರಿಗೆ ನೀರು ಬಿಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಚಾನ ಕುಡಿಯಾಕತ್ತಿದ್ದೆ. ಸ್ವಲ್ಪ ಚಳಿ ಜಾಸ್ತಿ ಇತ್ತಲ್ರಿ ಆ ಟೈಮ್ನಾಗ. ಈಗ ಮತ್ತೆ ನಾ ಒಂದು ವೀಕ್ ಆತ ಮತ್ತು ಜೀರಿಗೆ ನೀರು ಕುಡಿತಾ ಇದ್ದೀನಿ. ಮತ್ತು ಹಾಲು ಕಾಯಿಸ್ಕೊಂಡೆ. ಈ ಕಡೆ ಏನೈತಲ್ಲ ಬ್ಯಾಳೆ ಅಂದ್ರೆ ಕಡಲೆಬೇಳೆ ಒಂದು ಸ್ವಲ್ಪ ಹೋಳಿಗೆ ಮಾಡಬೇಕು, ಮತ್ತು ಹೂರ್ಣದ ಆರತಿಗೂ ಹೂರ್ಣ ಬೇಕು. ಹೀಗಾಗಿ ಕಡಲೆಬೇಳೆನ ತೊಳೆದಿಟ್ಟೀನಿ. ಈ ಕಡೆ ಅಕ್ಕಿ ಕೂಡ ತೊಳೆದಿಟ್ಟೀನಿ. ಇದೊಂಚೂರು ಗ್ಯಾಸ್ ಖಾಲಿ ಆಯ್ತಂದ್ರೆ ಇದನ್ನೆಲ್ಲನೂ ನಾನು ಒಂದೊಂದೇ ಕುಕ್ಕರ್ ಇಟ್ಕೊಂಡ್ರೆ ಆಯ್ತು ಅಂಥೇಳಿ. ಮತ್ತು ಹೋಳಿಗೆ ಹಿಟ್ಟು ಕೂಡ ಕಲಸಿ ಬಾಕ್ಸಿಗೆ ಹಾಕಿಟ್ಟಿನಿ ನೋಡ್ರಿ. ಚೆನ್ನಾಗಿ ನೆನಿತೈತಿ ನಮ್ಮದೆಲ್ಲ ಇದೆಲ್ಲ ಆಗೋ ಮಟ್ಟ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ನೆನಿತೈತಿ. ಮತ್ತು ಹಿಟ್ಟು ಎಷ್ಟು ನೆನಿತೈತಲ್ಲ ಅಷ್ಟು ಚಲೋ ಅಂಥೇಳಿ ನೈವೇದ್ಯಕ್ಕೆ ಅಷ್ಟೇ ಮಾಡಾಕತ್ತೀನಿ, ಒಂದು 5 ಹೋಳಿಗೆ ಅಷ್ಟನ. ಯಾಕೆ ಇವತ್ತಿಂದ ನೈವೇದ್ಯಕ್ಕೆ ಸಿಕ್ಕಾಪಟ್ಟೆ ಸ್ವೀಟ್ ಐಟಮ್ಸ್ ಇರ್ತೈತಿ, ಅದಕ್ಕೋಸ್ಕರ ಹೋಳ್ಗೆನ ಭಾಳ ಪ್ರಮಾಣದಾಗ ಮಾಡಾಕತ್ತಿಲ್ಲ. ತಂಗಿ ಮನ್ಯಾಗೂ ಪೂಜೆ ಐತಿ, ಅವ್ರ ಮನ್ಯಾಗೂ ಪೂಜೆ ಐತಿ. ಸೊ ನಾವಿರೋದು ಇಬ್ಬರು ಮೂರು ಮಂದಿ, ಸೊ ಭಾಳ ಏನು ಮಾಡಾಕತ್ತಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ನಾನು ವರಮಹಾಲಕ್ಷ್ಮಿ ದಿವಸ ಅವತ್ತಿನ ದಿವ್ಸ ಏನೈತಲ್ಲ ಹೊರಗಡೆ ಯಾವುದೇ ರೀತಿಯ ಪದಾರ್ಥನ ಕೊಡೋಂಗಿಲ್ಲ. ಅದೊಂದು ರೂಢಿ ಮಾಡ್ಕೊಂಬಿಟ್ಟಿನಿ ನಾನು. ಇವತ್ತಿನ ದಿವ್ಸ ಏನೂ ಹೊರಗಡೆ ಕೊಡೋಂಗಿಲ್ಲ, ಅಂದ್ರೆ ಅಕ್ಕಪಕ್ಕದವ್ರಿಗೆ ಅಂತೀವಲ್ಲ ಆ ಥರ ಹಬ್ಬದ ಅಡುಗೆ ಅಂಥೇಳಿ ಇವತ್ತಿನ ದಿವ್ಸ ಯಾವುದೂ ಕೊಡೋಂಗಿಲ್ಲ ರೀ. ಮತ್ತು ಉಡಿ ತುಂಬಲಿಕ್ಕೆ ನೆನೆಗಡಲೆ ಬೇಕು, ಅದನ್ನೂ ನೆನೆ ಹಾಕಿದ್ದೆ. ಕೋಸಂಬರಿ ಇವತ್ತು ಮೇನ್ ಅಂದ್ರೆ ಮೇನ್ ಕೋಸಂಬರಿ ಬೇಕು, ಅದಕ್ಕೋಸ್ಕರ ಹೆಸರು ಬೇಳೆನೂ ನೆನೆ ಹಾಕಿದ್ದೆ. ಸೊ ಅದನ್ನೇನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡಿಕೊಂಡೆ.
Welcome back friends. So ಈಗೆಲ್ಲ ಮುಗೀತು ನೋಡ್ರಿ ಕಂಪ್ಲೀಟಾಗಿ ಪೂಜೆ, ನೈವೇದ್ಯ ಎಲ್ಲ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಆ ಮಗಳ ಡ್ಯೂಟಿಗೆ ಹೋದ್ಲು. ಬೆಳಗ್ಗೆನ ಪೂಜೆದೆಲ್ಲ ಮುಗಿಸಿ ಟಿಫನ್ ಮಾಡ್ಕೊಂಡು ಹೋಗ್ಬಿಟ್ಲಕ್ಕಿ. ಅಷ್ಟ್ರೊಳಗೆ ನಮ್ಮದು ಎಲ್ಲ ಆಗಿತ್ತು, ನೈವೇದ್ಯದೆಲ್ಲ ಮುಗಿಸಿದ್ದೆ ನಾನು. ಹೋಳಿಗೆ ಒಂದು ಉಳ್ದಿತ್ತು, ಕೋಸಂಬರಿ ಆ್ಯಂಡ್ ಹೋಳಿಗೆ ಉಳ್ದಿತ್ತು. ಸೊ ಆಕಿ ಹೋದಾದ ನಂತರ ಅದನ್ನು ಕೂಡ ಮಾಡಿಕೊಂಡೆ. ಮಾಡ್ಕೊಂಡಾದ ನಂತರ ನೈವೇದ್ಯ ಹಿಡ್ದೆ. ನೈವೇದ್ಯ ಹಿಡ್ದಾದ ನಂತರ ಲೋಬಾನ್ ಹಾಕಿದ್ದೆ. ಆನಂತರ ವಿಡಿಯೋ ತೊಗೊಂಡೇನಿ, ಅದನ್ನು ಶೇರ್ ಮಾಡಿ ನಿಮ್ಮ ಜೊತೆಗೆ. ಈಗ ಸ್ವಲ್ಪ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಬ್ಬದ ಅಡುಗೆ ಅಂದ್ರೆ ಗೊತ್ತನ ಐತಿ. ಸಿಂಕ್ ಅಂತೂ ಭರ್ಪೂರ್ ಗಿಚ್ಚು ಫುಲ್ ಆಗಿತ್ತು. ನಾನು ಅದಕ್ಕೆ ದೇವ್ರದೆಲ್ಲ ಮುಗಿಸಿನ ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಮೊದಲೆಲ್ಲ ದೇವ್ರದ್ದು ಮುಗಿಸ್ಕೊಂಡು ನಂತರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ಒಂದು ನೆಮ್ಮದಿ ಅಂತ ಹೇಳಿ ಬೆಳಗ್ಗೆ 4 ಗಂಟೆಗೆ ಎದ್ದೀವಿ ನೋಡಿರಿ. ಬೆಳಗ್ಗೆ 4 ಗಂಟೆಗೆ ಎದ್ದು ಎಲ್ಲ ಮಗಳಿಗಿನ ಆಕಿಗೆಲ್ಲ ಹೇಳ್ಕೋತನ, ಯಾಕಂದ್ರೆ ಪ್ರತಿಯೊಂದೂ ಗೊತ್ತಾಗಂಗಿಲ್ಲ, ಆಕಿಗೆ ಏನು ಗೊತ್ತಿಲ್ಲ, ಅದನ್ನೆಲ್ಲ ನೀಟಾಗಿ ಹೇಳ್ಕೋತ ಮಾಡ್ಕೋತ ನಾನೆಲ್ಲ ಅಡುಗೆದು ಮುಗಿಸ್ಕೊಂಡೆ. ಸೊ ಫಟಾಫಟ ಆಯ್ತು ಅಂತ ಹೇಳಿ ಆಕೆ ಒಂದು ನಾವೊಂದು ಮಾಡಿಬಿಟ್ವಲ್ಲ, ಹಿಂಗಾಗಿ ಬೇಗನೆ ಮುಗಿದು ಹೋಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. 6:30 6:40 ಅಂದ್ರೆ ಎಲ್ಲ ಪೂಜೆ ಎಲ್ಲ ಆಗಿತ್ತು. ಹಾಲು ಸಕ್ಕರೆ ನೈವೇದ್ಯ ಮಾಡಿ ಆಕೆ ಎಲ್ಲ ಕರ್ಪೂರ ಕಾಯಿ ಎಲ್ಲ ಮುಗಿಸಿದ್ಲು. ಅದಾದ ನಂತರ ನಾನೀಗ ಎಲ್ಲ ಮುಗಿಸಿ ನೈವೇದ್ಯ ತೋರಿಸಿದೆ ನೋಡ್ರಿ. ಸೊ ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಯಾವ ರೀತಿ ಎಲ್ಲ ಕಳೀತೆ ಖಂಡಿತವಾಗ್ಲೂ ನನ್ನ ಜೊತೆನೂ ಶೇರ್ ಮಾಡ್ಕೊಳ್ರಿ. ಮತ್ತು ನಮ್ಮ ಒಂದು ಈ ಲಾಗ್ ವರಮಹಾಲಕ್ಷ್ಮಿ ಹಬ್ಬದ ಲಾಗ್ ನಿಮಗೆ ಹೆಂಗೆ ಅನ್ನಿಸ್ತ ಅದನ್ನು ಕೂಡ ತಿಳಿಸ್ರಿ. ಅದರ ಜೊತೆಗೆ ನನ್ನ ತಮ್ಮನಿಗೂ ಆಶೀರ್ವಾದ ಮಾಡ್ರಿ. ಹೇಳದೆ ನಿಮ್ಗೆ ಸ್ಟಾರ್ಟಿಂಗಲ್ಲೇನ ಅವನ ಹುಟ್ಟುಹಬ್ಬ ಇವತ್ತು ಅಂತ ಹೇಳಿ, ಅಂದ್ರೆ ನೀವು ಇದನ್ನ 9th ನೋಡಕತ್ತೀರಿ. ಸೊ 9th of August ನನ್ನ ಸಣ್ಣ ತಮ್ಮ ಉದಯನ್ ಬರ್ತ್ಡೇ. ಎಲ್ಲರೂ ಆಶೀರ್ವಾದ ಮಾಡ್ರಿ ಅವನಿಗೆ, ಒಳ್ಳೆ ರೀತಿಯಿಂದ ಅವನ ಬೆಳವಣಿಗೆ ಆಗಲಿ ಅಂತ ಹೇಳಿ, ಜೀವನದೊಳಗೆ ಸಂತೋಷವಾಗಿರಲಿ ಅಂತ ಹೇಳಿ ಎಲ್ಲರೂ ಕೂಡ ನನ್ನ ತಮ್ಮನಿಗೆ ಆಶೀರ್ವಾದ ಮಾಡ್ರಿ ಸ್ನೇಹಿತರೆ. ಈ ಒಂದು ವ್ಲಾಗ್ನ ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾನು, ಇಲ್ಲಾಂದ್ರೆ ಬಹಳನ ಲೆಂದಿ ಆಕೈತೆ. ಯಾಕಂದ್ರೆ ಸ್ವಲ್ಪ ಹಿಂದಿಂದನೂ ಇದ್ರೊಳಗೆ ಶೇರ್ ಮಾಡ್ಕೊಂಡಿದ್ದೆ ನಾನು, ಅದಕ್ಕೋಸ್ಕರ. ಮತ್ತು ಇದರ ನಂತರ ಇವತ್ತಿನ ದಿವಸ ಏನೆಲ್ಲ ಆಗ್ತೈತಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಮತ್ತು ನೆಕ್ಸ್ಟ್ ಬ್ಲಾಗ್ ಒಳಗೆ. ಮತ್ತು ನಾಳೆ ಏನೈತಪ್ಪ ರಕ್ಷಾಬಂಧನ. ಸೊ ಅಡ್ವಾನ್ಸ್ ಆಗಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಸಹೋದರರಿಗೆ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು.